ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನೆ ದಿವಸ ನಾವು ನೀವೆಲ್ಲ ಲೌಕಿಕ ಮತ್ತು ಪಾರಮಾರ್ಥ ಎರಡನ್ನೂ ಸಾಧಿಸಬೇಕು ಅನ್ನುವಂಥದ್ದನ್ನು ನಾವು ನೀವೆಲ್ಲ ನೋಡಿದ್ದೀವಿ, ತಿಳ್ಕೊಂಡಿದ್ದೀವಿ. ಇವತ್ತಿನ ದಿವಸ ಮುಂದಿನ ಪದ್ಯದೊಳಗೆ ಸದ್ಗುಣ ಭರಿತನಿಗೆ ಮುಕ್ತಿ ದೊರಕುವುದು ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಸುಮ್ಮನಾಗದಿರುವಿನಿಂದಲೇ ಮುಕುತಿ ನೆಮ್ಮೆಲೆನಿಸುವ ನೆಮ್ಮಿಲೇಶನಿಸುವ ಗುಣಗಣವಿಲ್ಲದವನಿಗೆ. ಅಂದ್ರೆ ಮುಕ್ತಿ ಅನ್ನುವಂಥದ್ದು ಸುಮ್ಮನೆ ಆಕ್ಕತ್ತೇನ್ರಪ್ಪ ಅಂತ ಕೇಳ್ತಾರೆ. ಅದಕ್ಕೆ ಏನು ಬೇಕು ಅಂತ ಹೇಳ್ತಾರೋ ಅಂತಂದ್ರೆ, ವಿಶೇಷವಾಗಿರ್ತಕ್ಕಂಥ ತನಗೂ ಮತ್ತು ಈ ಸಮಾಜಕ್ಕೂ ಲೇಸಾಗುವಂಥ ಗುಣ ಇಲ್ಲದವಂಗ ತನ್ನನ್ನು ತಾನು ತಿಳಿದಿದ್ರೂ ಕೂಡ ಮುಕ್ತಿ ಆಗುವುದಿಲ್ಲ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಹೆಂಗೆ ಗುಣಗಳಿರಬೇಕು, ನಿಯಮಗಳಿರಬೇಕು ಅಂತಂತಂದ್ರೆ ಮುಂದಿನ ನುಡಿಯೊಳಗೆ ಹೇಳ್ತಾರೆ, ಗುರುಪಾದ ಸೇವೆ, ಶರಣರ ಸಂಘ, ಹರ ಪೂಜೆ, ಕರುಣ ವಿನಯ, ನಿಜ ಸಮಯ ನಿಷ್ಠೆ, ವಿರತಿ ವಿವೇಕ ವಿದ್ಯೆ, ಶಮೆ ಧಮೆ ಸತ್ಯ ಧರ್ಮ, ವರಭಕ್ತಿ ನೀತಿಗಳ ಬಲವಿಲ್ಲದವನಿಗೆ. ಅಂದ್ರೆ ಎಂಥವ್ರಿಗೆ ಮುಕ್ತಿ ಸಿಗೋದಿಲ್ಲಪ್ಪ ಅಂತಂದ್ರೆ, ತನ್ನನ್ನು ತಾನು ತಿಳ್ಕೊಂಡಿದ್ರೂ ಕೂಡ ಗುರು ಸೇವೆಯನ್ನು ಮಾಡ್ದಂಥವಂಗ, ಶರಣರ ಸಜ್ಜನರ ಸಂಘ ಮಾಡ್ದಂಥವಂಗ, ಹರಪೂಜೆಯನ್ನು ಅಂದ್ರೆ ಪರಮಾತ್ಮನ ಪೂಜೆಯನ್ನು ಮಾಡ್ದಂಥವಂಗ, ಕರುಣ ವಿನಯ ಅಂದ್ರೆ ಅಂತಃಕರಣ ಎಲ್ಲರಲ್ಲೂ ಏನಪ್ಪ ಅಂತಂದ್ರೆ ವಿನಯ, ನಿಜವಾಗಿರ್ತಕ್ಕಂಥ ಸಮಯ ನಿಷ್ಠೆ ಅಂತ. ಅಂದ್ರೆ ನಾವು ಒಂದು ಯಾವುದೋ ಒಂದು ಕೆಲಸನಾರು ಮಾಡಲಿ, ಕಾರ್ಯಗಳನ್ನಾರ ಮಾಡಲಿ, ಅದರೊಳಗೆ ಸಮಯನಿಷ್ಠೆ ಅನ್ನುವಂಥದ್ದು, ಸಮಯಕ್ಕೆ ಭಾಳ ಮಹತ್ವವನ್ನು ಕೊಡಬೇಕು ಅಂತ ಹೇಳ್ತಾರೆ. ಅದರಂತ ಆ ತನ್ನನ್ನು ತಾನು ತಿಳ್ಕೊಬೇಕನ್ನಂಥವಾಗ ಏನೇನು ಇರಬೇಕು ಅಂದ್ರೆ, ವಿರತಿ ಅಂದ್ರೆ ವಿರಕ್ತತನ ಇರಬೇಕು, ವೈರಾಗ್ಯತನ ಇರಬೇಕು, ವಿವೇಕ ಅಂತ ಇರಬೇಕು, ವಿದ್ಯೆ ಅಂದ್ರೆ ಜ್ಞಾನ ಇರಬೇಕು, ಅವುಗಳನ್ನು ಉಳಿಸ್ಕೊಳ್ಳೋ ಸಲುವಾಗಿ ಸಮಯದಮೆ ಇರಬೇಕು, ಸತ್ಯ ಧರ್ಮ ಇರಬೇಕು, ವರಭಕ್ತಿ ನೀತಿ ಇರಬೇಕು. ಇಂಥವು ಯಾರಿಗಿಲ್ಲೋ ಅವಂಗ ಮುಕ್ತಿ ಅನ್ನುವಂಥದ್ದು ಸಿಗುವುದಿಲ್ಲ ಸುಲಭದೊಳಗೆ ಅಂತ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ನಿಗಮಾಗಮದೊಳು ನಂಬುಗೆ ನಿತ್ಯ ವಿಧಿಗಳ ನಗಲದೆಚ್ಚರು ದೇಹದೊಳು ವಿಮೋಹ ಜಗದಪವಾದದೆಡೆಯಳು ಭೀತಿಸು ಜನರ ಬಗೆಗೊಳಿಸುವ ನಡೆ ನುಡಿ ಇಲ್ಲದವನಿಗೆ ಅಂತ ಎರಡನೇ ನುಡಿಯೊಳಗೆ ಹೇಳ್ತಾರೆ. ಏನಪ್ಪ ಅಂತಂದ್ರೆ ವೇದಶಾಸ್ತ್ರ ಪುರಾಣಗಳಲ್ಲೇ ನಂಬಿಕೆ ಇಲ್ಲದಂಥ ವ್ಯಕ್ತಿ ಇದ್ದರೆ, ಅದರೊಳಗೆ ನಾವು ನಂಬಿಕೆಯನ್ನು ಇಟ್ಟಿರಲಿಲ್ಲ ಅಂತಂದ್ರೆ, ಗುರುಗಳು ಹೇಳುವಂಥ ಉಪದೇಶದೊಳಗೆ ನಮ್ಗೆ ವಿಶ್ವಾಸ ಇರಲಿಲ್ಲ ಅಂತಂದ್ರೆ, ನಾವು ನಿತ್ಯ ಮಾಡ್ತಕ್ಕಂಥ ಕಾಯಕದೊಳಗೆ ಕರ್ಮದೊಳಗೆ ಜಾಗರೂಕತೆ ಇರಲಿಲ್ಲ ಅಂತಂದ್ರೆ, ಅಂದ್ರೆ ನಾವು ಮಾಡುವಂಥ ಕಾಯಕದಿಂದ ಇತರ ಜೀವಿಗಳಿಗೆ ಕಷ್ಟ ನಷ್ಟಗಳೇನಾದರೂ ಅಕ್ಕವು ಅನ್ನುವಂಥ ಒಂದು ಜಾಗರೂಕತೆಯನ್ನು ವಹಿಸ್ಕೊಂಡು ನಾವು ಕಾರ್ಯಗಳನ್ನು ಮಾಡಬೇಕು. ಹಂಗೆ ಮಾಡ್ದಂಥವಾಗ ದೇಹದ ಮ್ಯಾಗಿನ ಈ ಶರೀರ ನಂದು ಅಂತಕ್ಕಂಥ ವ್ಯಾಮೋಹ ನಿವಾರಣೆ ಆಗದಂಥ ವ್ಯಕ್ತಿಗೆ, ಲೋಕಾಪವಾದ ಭೀತಿ ಇದ್ದಂಥವಾಗ, ಇನ್ನು ಸಜ್ಜನ ಸತ್ಪುರುಷರನ್ನು ಒಳಗೊಂಡ ಅವ್ರ ಸಂಘದೊಳಗೆ ಇಡ್ ಇದ್ಕೊಂಡ ಅವ್ರು ಹೇಳಿದಂಥ ನಡೆನುಡಿ ಪಾಲಿಸದಂಥವಾಗ, ಇಂಥ ವ್ಯಕ್ತಿ ಇದ್ದ ಅಂತಂದ್ರೆ ಅವಾಗ ಮುಕ್ತಿ ಪದ ಅನ್ನುವಂಥದ್ದು ದೊರಕೋದು ಉಂಟೇನಪ್ಪ ಅಂತ ಪ್ರಶ್ನೆ ಮಾಡ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಕಾವಣಲರಂಬಿಗೆದೆಗೊಡದ ಬೊಲ್ಮೆ ಜೀವಭಾವವೆಳ್ಳಿನಿತು ದೋರದ ಮಳಯೋಗ ತಿವಿದನುಭವ ಸುಖರೂಪನಾದ ಶಂಭುಲಿಂಗವಾವರಿಸಿ ಕೀಟಭೃಂಗ ನ್ಯಾಯವಿಲ್ಲದವನಿಗೆ ಅಂತ. ಅಂದ್ರೆ ಈ ಕಾಮನ ಮನ್ಮಥನ ಬಾಣ ಎದಿಗೆ ನಾಟದಂಗೆ, ಮನಸ್ಸಿಗೆ ತಾಕಸ್ಕೊಳ್ದಂಗೆ ಇರುವಂಥ ಸಾಮರ್ಥ್ಯ ಇರಬೇಕು. ಆಮ್ಯಾಗ ಜೀವ ಭಾವ ಈ ಎರಡರ ಮೇಲೂ ಒಂದು ಸ್ವಲ್ಪನೂ ಒಂದು ಎಳ್ಳು ಕಾಳಿನಷ್ಟು ಏನೋ ಆಸಕ್ತಿ ತೋರ್ಲಾರ್ದಂಥ ನಿರ್ಮಲ ಯೋಗ ಸಾಧನೆ ಇರಬೇಕು. ಆಮೇಲೆ ಜ್ಞಾನ ಸಂಪನ್ನನಾಗಿರಬೇಕು. ತಾನೇ ಪರಮಾತ್ಮ, ಪರಮಾತ್ಮನೇ ತಾನು ಅಂತಕ್ಕಂಥ ಏಬೋ ಏಕೋಭಾವ ಇದ್ದಂಥವಾಗ ಮುಕ್ತಿ ಅಕ್ಕತ್ತೆಲ್ಲ ಹೊರತಾಗಿ ಇವು ಯಾವ ಆತನಲ್ಲೇ ಈ ಗುಣಗಳು ಇರಲಿಲ್ಲ ಅಂತಂದ್ರೆ, ಅಂದ್ರೆ ಈ ಕಾಮದ ಒಂದು ಆಸೆಯನ್ನು ತೊರೆದೇ ಇದ್ರೆ, ಆ ಮನಸ್ಸು ಮನೋನಿಗ್ರಹ ಇರಲಿಲ್ಲ ಅಂತಂದ್ರೆ, ಜೀವಭಾವದೊಳಗೆ ಆಸಕ್ತಿ ಇತ್ತು ಅಂತಂದ್ರೆ, ಜ್ಞಾನದ ಶೇಖರಣೆ ಇರಲಿಲ್ಲ ಅಂತಂದ್ರೆ, ಮತ್ತು ನಾನು ನನ್ನೊಳಗನ ಆತ್ಮಸ್ವರೂಪಿಯಾಗಿರ್ತಕ್ಕಂಥ ಪರಮಾತ್ಮದಾನು ಅನ್ನುವಂಥ ಒಂದು ಏಕನಿಷ್ಠೆ ಇರಲಾರ್ದಂಥ ವ್ಯಕ್ತಿಗೆ ಸುಲಭದೊಳಗೆ ಮುಕ್ತಿ ಸಿಗೋದಿಲ್ಲ ಅಂತೇಳಿ ಏನು ಆ ಸದ್ಗುರುಗಳು ಶ್ರೀಮನ್ ನಿಜಗುಣ ಶಿವಯೋಗಿಗಳು ಈ ನಮ್ಮ ಪದ್ಯದೊಳಗೆ ಹೇಳ್ತಾರೆ. ಇನ್ನು ಮುಂದಿನ ಪದ್ಯದೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಯಾವ ಜನ್ಮದಲ್ಲೂ ಸದ್ಗುಣಗಳನ್ನೇ ಅಪೇಕ್ಷಿಸುವೆನು ಅಂತೇಳಿ ಆ ಪರಮಾತ್ಮನಲ್ಲಿ ಅವರು ಕೇಳ್ಕೊತಾರೆ. ಏನಪ್ಪ ಅಂತಂದ್ರೆ, ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯೊಳಗೆ ಯಾವ ಜನ್ಮದೊಳಗೆ ನಾನು ಹುಟ್ಟಿ ಬಂದ್ರೂ ಕೂಡ ಒಳ್ಳೆಯ ಗುಣಗಳನ್ನು ನಾನು ಅಪೇಕ್ಷೆ ಮಾಡ್ತೀನಿ ಅಂತ ಹೇಳ್ತಾರೆ. ಬೇಡುವೆ ನಭವ ನಿಮ್ಮನು ಭವಭವದಳು ಮಾಡನಗೊಲಿದು ಮಾಡೆನಗೊಲಿದು ಸುಗುಣ ಸಂತತಿಯನಿತ್ತು. ಎಡರಡಿಸಿದ ವೇಳೆಯಳು ಧೈರ್ಯವನು ಸಿರಿಬಳೆದು ಜೀವಿಸುವಡೆಯಳು ವಿನಯವನು ಕಡುಜವ್ವನದೊಳು ವಿಕೃತಿ ದೂರದಿಯುವುದನು ಪಿಡಿದ ನೇಮವನೇಡೆ ವಿಡಿದದಿ ಛಲವನು ಅಂತ ಹೇಳ್ತಾರೆ. ಅಂದ್ರೆ ಹೇ ಶಂಭುಲಿಂಗ ಪರಮಾತ್ಮ, ಈ ಜನ್ಮ ಜನ್ಮಾಂತರದೊಳಗೆ ನನಗೆ ಒಲದ ಸದ್ಗುಣದ ಸಮೂಹವನ್ನೇ ನಾನು ಅಳವಡಿಸ್ಕೊಳ್ಳುವಂಗೆ ನನಗೆ ಆಶೀರ್ವಾದ ಮಾಡು ಅಂತೇಳಿ ಬೇಡ್ಕೊಳಕತ್ತೇನಪ್ಪ ಅಂತೇಳಿ ಕೇಳ್ಕೊತಾರೆ. ಇನ್ನು ಮೊದಲನೇ ನುಡಿಯೊಳಗೆ ಕಷ್ಟಗಳು ಆವರಿಸಿದಾಗ ಆ ಕಷ್ಟಗಳನ್ನ ಎದುರಿಸುವಂಥ ಧೈರ್ಯವನ್ನು ಕೊಡು. ಆಮೇಲೆ ಸಿರಿ ಸಂಪತ್ತು ಕೂಡಿದಂಥ ಕಾಲದೊಳಗೆ ಸದಾ ವಿನಯವನ್ನು ಕೊಡು, ನನಗೆ ಗರ್ವ ಅಥವಾ ಅಹಂಕಾರವನ್ನು ಕೊಡಬೇಡ ಅಂತೇಳಿ ಕೇಳ್ಕೊತಾರೆ. ತರುಣಾವಸ್ಥೆಯಲ್ಲಿ ಅಂದ್ರೆ ಯೌವನ ಕಾಲದೊಳಗೆ ನನ್ನ ಮನಸ್ಸು ವಿಕಾರಿಯಾಗದಂಗೆ, ಅದು ಅನ್ಯ ವಿಷಯಕ್ಕೆ ಎಳಸದಂಗೆ ನನ್ನನ್ನು ಕಾಪಾಡು ಅಂತೇಳಿ ಕೇಳ್ಕೊತಾರೆ. ಹಿಡಿದ ವ್ರತ ನಿಯಮ ನಿಷ್ಠೆಗಳಲ್ಲಿ ನಾವೇನೋ ಯಾವುದೋ ಒಂದು ಕಾಯಕ ಇರಲಿ, ಒಂದು ಪೂಜೆ ಪುನಸ್ಕಾರ ಇರಲಿ, ಅಥವಾ ಶಾಸ್ತ್ರ ಶ್ರವಣದ ಒಂದು ಕಾರ್ಯಕ್ರಮ ಇರಲಿ, ಇವುಗಳ ಇವನ್ನ ಮಾಡುವಂಥ ಟೈಮ್ದೊಳಗೆ ಏನೋ ತೊಂದರೆ ಬಂದರೂ ಈ ವ್ರತನಿಷ್ಠೆಗಳು ತಪ್ಪದಂಗೆ ಆಚರಿಸುವಂಥ ಒಂದು ಛಲವನ್ನು, ಒಂದು ಎದೆಗಾರಿಕೆ ಎದೆಗಾರಿಕೆಯನ್ನು ನನಗೆ ದಯಪಾಲಿಸು ಅಂತೇಳಿ ಆ ಪರಮಾತ್ಮನಲ್ಲಿ ಒಂದನೇ ನುಡಿಯೊಳಗೆ ಬೇಡ್ಕೊಂಡಾರ. ಇನ್ನು ಎರಡನೇ ನುಡಿಯೊಳಗೆ ಹಸುವಳಿಯಲು ದೇಹಿಯನಲೊಲ್ಲದದಟನು ಪುಷಿಯನೆಲ್ಲಿಯೋ ನುಡಿಯದ ಸತ್ಯವಿದನು ಮಸಳಿಸದಿಹ ಪುಣ್ಯಮಯ ಕೀರ್ತಿಯನು ಶಾಂತ ರೊಸೆದಹುದೆಂದು ಬಣ್ಣಿಸುವ ವರ್ತನವನು ಅಂತ ಹೇಳ್ತಾರೆ. ಅಂದ್ರೆ ಎಂಥ ಜೀವ ಹೋಗುವಂಥ ಪ್ರಸಂಗ ಬಂದೈತೆ ಅಂದ್ರೂ ಇನ್ನೊಬ್ಬರ ಹತ್ರ ಕೈ ಒಡ್ಡಿ ಬೇಡುವಂಥ ಬೇಡದಂಥ ಪರಿಸ್ಥಿತಿಯನ್ನು, ಆತ್ಮಬಲವನ್ನು ನನಗೆ ಕೊಡು ಅಂತ ಹೇಳ್ತಾರೆ. ಎಲ್ಲೆಲ್ಲೂ ಸುಳ್ಳು ಹೇಳಲಾರದಂಥ ಸತ್ಯನಿಷ್ಠುರತೆಯನ್ನು ಯಾವ ಕಾಲಕ್ಕೂ ಎಂಥ ಪರಿಸ್ಥಿತಿ ಬಂದೈತೆ ಅಂದ್ರೂ ಇನ್ನೊಬ್ಬರ ಹತ್ರ ಕೈ ಒಡ್ಡುವಂಥ ಒಂದು ಪರಿಸ್ಥಿತಿ ತರಬೇಡ. ಎಲ್ಲಿಯೂ ಸುಳ್ಳು ಹೇಳಲಾರ್ದಂಗೆ ಸತ್ಯದ ಪರವಾಗಿನ ಇರುವಂಥ ಎಂದೂ ನಾಶವಾಗತಕ್ಕಂಥ ನಾಶವಾಗದ ಹಾಗೆ ಪುಣ್ಯಕೀರ್ತಿಯನ್ನು ನನಗೆ ಕೊಡು ಅಂತ ಹೇಳ್ತಾರೆ. ಇಷ್ಟ ಅಲ್ಲದ ಸಜ್ಜನರು ಹೌದು ಅಂತೇಳಿ ವರ್ಣಿಸಬಹುದಂತ ಒಂದು ನಡೆನುಡಿ ನನಗೆ ಕೊಡು. ಅಂದ್ರೆ ಒಳ್ಳೆಯ ಜನರು, ನೀತಿವಂತ ಜನರು, ಸಜ್ಜನರು ನನ್ನ ನಡೆನುಡಿಯನ್ನು ವರ್ಣನೆ ಮಾಡಬೇಕು ಅಂಥ ಒಂದು ನಡೆನುಡಿಯನ್ನು, ಅಂಥ ಒಂದು ವರ್ತನೆಯನ್ನು, ಅಂಥ ಒಂದು ಸ್ವಭಾವವನ್ನು ನನಗೆ ನೀಡು ಅಂತೇಳಿ ಎರಡನೇ ಒಂದು ನುಡಿಯೊಳಗೆ ಕೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ವಿತರಣದೊಡನೆ ಭೋಗಿಸುವ ವರ್ತದೊದವನು ಹಿತವಚನವೇ ತೊಡವೆನಿಪ ದಾನವನು ಶ್ರುತಿ ಬೋಧನೆಯೊಳು ಪರತಿ ಇಲ್ಲದಿಹುದನು ನುತಿವೆತ್ತು ಕೈ ಸಾರುತಿಹ ಮನೋರಥವನು ಅಂತ. ಅಂದ್ರೆ ನಾನು ಸಾಕಷ್ಟು ದಾನ ಧರ್ಮ ಮಾಡಿನೂ ಕೂಡ ನಾ ಅನುಭವಿಸಕ್ಕೆ ಬೇಕಾದಂಥ ಒಂದು ಸಿರಿ ಸಂಪತ್ತು ನನ್ನಲ್ಲೇ ಇರಲಿ ಅಂತೇಳಿ ಕೇಳ್ತಾರೆ. ಆಮೇಲೆ ಹಿತಮಿತ ಆಗಿರ್ತಕ್ಕಂಥ ನುಡಿಗಳ ನನಗೆ ಆಭರಣ ಆಗಿರಲಿ, ದಾನ ಗುಣವನ್ನು ಬಿಡದಂಗೆ ಆಶೀರ್ವಾದ ಮಾಡು. ವೇದಶಾಸ್ತ್ರದ ಬೋಧನೆಯೊಳಗೆ ಅಂದ್ರೆ ಸತ್ಸಂಗದೊಳಗೆ ಗುರುಗಳು ಉಪದೇಶ ಮಾಡುವಂಥ ಟೈಮ್ದೊಳಗೆ ಅಲಕ್ಷ್ಯ ವಹಿಸೋದಾಗಲಿ, ಅಸಡ್ಡೆ ಮಾಡೋದಾಗಲಿ, ಇಂಥ ಒಂದು ಹೀನ ವಿಚಾರ ನನ್ನೊಳಗೆ ಬರದಂಗೆ ನೀ ಕಾಪಾಡು.
ಅದರಂತ ನನ್ನ ಕೈ ಸೇರುವಂಥ ನನ್ನ ಮನೋಬಯಕೆಗಳೇನದಾವಲ್ಲ ಅವನ್ನ ಈಡೇರಿಸುವಂಗೆ ನನಗೆ ಆಶೀರ್ವಾದ ಮಾಡು ಅಂತೇಳಿ ಕೇಳ್ತಾರೆ. ಇನ್ನು ನಾಲ್ಕನೇ ನುಡಿಯೊಳಗೆ ಕೋಪವಂಟದ ತಪವನು ಪರವಧುವಿನ ರೂಪು ಗಂಡೆಳಸದ ಕರ್ಣ ವಿಜಯವನು ತಾಪವಡರಿ ಕೆಡಿಸದ ಸಾರಸುಖವನು ಕಾಪಟ್ಯವಿಲ್ಲದಾಶ್ರಮ ಧರ್ಮರತಿಯನು ಅಂತ. ಈ ಒಂದು ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಎಷ್ಟೋ ಕೋಪ ಬಂದರೂ ಅದನ್ನು ನಾನು ಅಂಟಿಸ್ಕೊಳ್ಳಾರ್ದಂಥ, ಅದನ್ನು ತಂದುಕೊಳ್ಳಾರ್ದಂಥ ಒಂದು ತಪೋಶಕ್ತಿಯನ್ನು ನನಗೆ ಕೊಡು. ಇನ್ನು ಪರಸ್ತ್ರೀಯರನ್ನು ಕಂಡ ಮನಸ್ಸು ಹಾಳುಗೆಡುವಂಥ, ಮನಸ್ಸು ಮಲಿನ ಆಗುವಂಥ ಒಂದು ಪರಿಸ್ಥಿತಿಯಿಂದ ನನ್ನನ್ನು ದೂರ ಮಾಡು. ತಾಪ ಸಂತಾಪಗಳನ್ನುಂಟು ಮಾಡದಂಥ ದಿವ್ಯ ಸುಖವನ್ನು ಕೊಡು ಅಂತ ಕೇಳ್ತಾರೆ. ಅಂದ್ರೆ ಈ ತಾಪ ಸಂತಾಪಗಳು ಯಾವಾಗ ಆಕ್ಕವು ಅಂತಂದ್ರೆ, ನಾವು ಸದ್ಗುರುಗಳು ಹೇಳಿದಂಥ ನೀತಿ ನಿಯಮಗಳನ್ನು ಆಚರಿಸದ ಈ ಹೀನ ಶರೀರದ ಒಂದು ಆಸೆಗಳಿಗೆ ಬೆನ್ನು ಹತ್ತಿದಾಗ ನಮ್ಗೆ ತಾಪ ಉಂಟಾಕತಿ, ಸಂತಾಪ ಉಂಟಾಕತಿ. ಅಂಥವುಗಳನ್ನು ಮಾಡಿದಂಥ ಒಂದು ದಿವ್ಯ ಸುಖವನ್ನು ನನಗೆ ಕೊಡು ಅಂತ ಕೇಳ್ತಾರೆ. ಮೋಸ ವಂಚನೆ ಇಲ್ಲದೆ ಅಂದ್ರೆ ಯಾರಿಗೂ ಮೋಸ ವಂಚನೆ ಮಾಡ್ದನ, ತನಗೂ ಯಾವುದೇ ರೀತಿ ಮೋಸ ವಂಚನೆಯನ್ನು ಮಾಡಿಕೊಳ್ಳದನ ಸದಾಕಾಲ ಧರ್ಮದ ಅವಲಂಬಿಯಾಗಿರುವಂಥ ಒಂದು ಆಸಕ್ತಿಯನ್ನು ಇಂದು ಮತ್ತು ಮುಂದೆ ಎಂದೆಂದೂ ನನ್ನೊಳಗೆ ನೀನು ನೀಡು ಅಂತೇಳಿ ಹೇ ಸರ್ವೇಶ್ವರ ನಿನ್ನನ್ನು ಬೇಡ್ಕೊಳ್ಳಾಕತ್ತೀನಿ ಅಂತೇಳಿ ಹೇಳ್ತಾರೆ. ಇನ್ನು ಐದನೇ ನುಡಿಯೊಳಗೆ ದರೆಯೊಳನತ್ಯಧಿಕ ವೆನಿಪ ಶಾಂತಮತವನು ಕರುಣವಿದ್ಯೆಗಳುಳ್ಳ ಗುರುಭಜನೆಯನು ಪರತರ ಮುಕುತಿ ದೋರುವ ಶಾಸ್ತ್ರವನು ಕಂಡು ಹರಶಂಭುಲಿಂಗ ನೆಮ್ಮದಿಯ ನಿಮ್ಮಡಿಯ ಭಕ್ತಿಯನ್ನು ನೀಡು ಅಂತ ಕೇಳ್ತಾರೆ. ಅಂದ್ರೆ ಈ ಲೋಕದೊಳಗೆ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಶಾಂತಿಯ ಧರ್ಮವನ್ನು, ಆಮೇಲೆ ಕರುಣಾ ಕರುಣಾರಸ ತುಂಬಿದಂಥ ಗುರು ಸ್ತೋತ್ರಗಳನ್ನು, ಮುಕ್ತಿ ಪಥ ತೋರುವಂಥ ಪರಮಾರ್ಥ ಶಾಸ್ತ್ರವನ್ನು, ಹೇ ಕಾಮಾರಿ ಸಾಂಬಶಿವನೇ, ನಿಮ್ಮ ಪಾದಕಮಲಗಳನ್ನು ಸದಾ ಸ್ಮರಿಸಿ ಹಾಡುವಂಥ ಒಂದು ಪರಮೋಚ್ಚ ಭಕ್ತಿಯನ್ನು ನನಗೆ ದಯಪಾಲಿಸು ಶಂಭುಲಿಂಗ ಅಂತೇಳಿ ಈ ಒಂದು ಪದ್ಯದೊಳಗೆ ಅವರು ಕೇಳ್ತಾರೆ. ಮುಂದಿನ ಪದ್ಯದೊಳಗೆ ಹಿಂದೆ ಹೇಳಿದಂಥ ಮತ್ತೊಂದು ಅದೇ ತೆರನಾದಂಥ ಒಂದು ವಚನ ಇದು. ಚಂಚಲ ಮನಸ್ಸನ್ನು ಬಂಧಿಸುವುದು ಕಷ್ಟ ಅಂತ ಹೇಳ್ತಾರೆ. ಮುಕ್ತಿಕಾಂತೆಯ ರತಿ ಸುಮ್ಮನಾಗುವುದೇ ಪರಯುಕ್ತಿಯರಿದು ಕೂಡುವರಿಗೆಲ್ಲದಿಂತು ಅಂದ್ರೆ ಆ ಮುಕ್ತಾಂಗಣೆ, ಆ ಮುಕ್ತಿ ಅನ್ನುವಂಥದ್ದು ಸುಮ್ಮನೆ ಆಗುವುದಿಲ್ಲ. ಆ ಪರಮಾತ್ಮನ ಯುಕ್ತಿ ಏನದ ಅಲ್ಲ, ಅದನ್ನು ಅರಿತುಕೊಂಡಾಗ ಮಾತ್ರ ಏನು ಆ ಸಜ್ಜನರದಾರಲ್ಲ, ಆ ಯುಕ್ತಿಯನ್ನು, ಪರಮಾತ್ಮನ ಒಂದು ಇರುವನ್ನು ನಿಲುವನ್ನು ತಿಳಿದುಕೊಂಡಂಥ ಸಜ್ಜನರೇನದಾರಲ್ಲ, ಮಹಾತ್ಮರೇನದಾರಲ್ಲ, ಅವ್ರನ್ನ ಕೂಡೋ ತನಕ ನಮಗೆ ಏನಾಗೋದಿಲ್ಲ, ಈ ಮುಕ್ತಿ ಒಂದು ಲಾಭ ಲಭಿಸೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಒಂದನೇ ನುಡಿಯೊಳಗೆ ಶ್ರುತಿ ಗುರು ಸಕರನುಕೂಲವಿಲ್ಲದೆ ಮಾಯಾ ಸತಿಯ ಮುನ್ನಿನ ಮೋಹವಳಿಯದೆ. ಅಂದ್ರೆ ಶ್ರುತಿ ಅಂದ್ರೆ ಶಾಸ್ತ್ರ, ಅಂದ್ರೆ ಗುರುಗಳ ಉಪದೇಶ, ಇನ್ನು ಗುರುವಿನ ಒಂದು ಸಾನ್ನಿಧ್ಯ, ಸ್ನೇಹಿತರ ಅನುಕೂಲ. ಅಂದ್ರೆ ಇಲ್ಲಿ ಸ್ನೇಹಿತರು ಯಾರು ಅಂತಂದ್ರೆ ಆ ಗುರುವಿನ ಒಂದು ಸದ್ಬೋಧೆಯನ್ನು ಕೇಳುವಲ್ಲೇ ಸತ್ಸಂಗದೊಳಗೆ ಏನು ಕೂಡಿರ್ತಾರಲ್ಲ ಅಂಥ ಸ್ನೇಹಿತರು. ಅಂದ್ರೆ ಸತ್ಸಂಗಕ್ಕೆ, ಶಾಸ್ತ್ರ ಪುರಾಣಕ್ಕೆ ನಮಗೆ ಕರ್ಕೊಂಡು ಹೋಗುವಂಥ ಸ್ನೇಹಿತರು ಯಾರದಾರಲ್ಲ ಅಂಥ ಸ್ನೇಹಿತರ ಅನುಕೂಲ ಇರಲಿಲ್ಲ ಅಂತಂದ್ರೆ ಮುಂದೆ ಮಾಯಾಸತಿಯ ಮುನ್ನಿನ ಮೋಹವಳಿಯದೆ. ಅಂದ್ರೆ ಈ ಒಂದು ಮಾಯಾ ಪ್ರಪಂಚವಾಗಿರ್ತಕ್ಕಂಥ ಈ ಸಂಸಾರದೊಳಗೇನ ಸತಿ ಅಂದ್ರೆ ಹೆಣ್ಣಂತ ನಾವು ಅರ್ಥ ಮಾಡ್ಕೋಬೇಕು, ಅಥವಾ ವಿಷಯದ ಆಸೆ ಅಂತಲೂ ನಾವು ಅರ್ಥ ಮಾಡ್ಕೋಬೇಕು. ಇಂಥ ವಿಷಯದ ಆಸೆಗಳ ಮೋಹ, ಇವುಗಳ ಮ್ಯಾಗಿನ ಮೋಹ ಅಳಿಯದನ ಇದ್ರ ನಮಗೆ ಏನೋ ಮುಕ್ತಿ ಅನ್ನುವಂಥದ್ದು ದೂರ ಆಕ್ಕತಿ ಅಂತ ಹೇಳ್ತಾರೆ. ಇನ್ನು ಚಿತ್ತವನ್ನು ಏಕಾಗ್ರತೆಯಲ್ಲಿ ಲೀನಗೊಳಿಸುವಂಥ ಎದೆಗಾರಿಕೆ ನಮಗೆ ಪ್ರಾಪ್ತ ಆಗದ ಇದ್ರೆ, ಸಂಸಾರದ ಬಂಧನದ ಸುತ್ತೆಲ್ಲ ಆವರಿಸಿದಂಥ ಅಡ್ಡಿ ಆತಂಕಗಳು ಅವು ನಿವಾರಣೆ ಆಗದ ಇದ್ರೆ, ಅಂಥ ಟೈಮ್ದೊಳಗೆ ಅಂಥ ಒಬ್ಬ ವ್ಯಕ್ತಿಗೆ ಮುಕ್ತಿಕಾಂತಿ ಒಲಿಮೆ ಸುಮ್ಮನೆ ಆಕ್ಕತ್ತೇನಪ್ಪ ಅಂತೇಳಿ ಅವರು ಒಂದನೇ ವಚನದೊಳಗೆ ಕೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಹೊರಗುಣದೊಳಗಾಡಿ ಮರೆಯದೆ ಸುಕೃತದ ಕರಚಲುವೆಸೆಯದೆ ಮನುಗಳ ಸರಸ ಸಲ್ಲಾಪವಿಲ್ಲದೆ ವಿವೇಕದ ಸನ್ನೆವೆರೆಸಿ ನೋಡದೆ ನೇಮವಿಡಿಯದೆ ಅಂತ ಹೇಳ್ತಾರೆ. ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂಥ ಸದ್ಗುಣಗಳನ್ನು ಅಳವಡಿಸ್ಕೊಳ್ಳದ, ಸತ್ಕರ್ಮಗಳನ್ನು ಅಂದ್ರೆ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಪುಣ್ಯ ಗಳಿಸ್ದನ, ಶಾಸ್ತ್ರಗಳಲ್ಲಿ ಬೆರೆತು ಆ ಶಾಸ್ತ್ರಗಳಲ್ಲಿ ವೇದಗಳಿರ್ ವೇದಗಳಲ್ಲಿರ್ತಕ್ಕಂಥ ಮಂತ್ರಗಳೊಂದಿಗೆ ಬೆರೆತ ಅವುಗಳ ರಹಸ್ಯವನ್ನು ತಿಳ್ಕೊಳ್ಳಾರ್ದನ ಸುಜ್ಞಾನದ ಕಡೆ ಗಮನ ಹರಿಸುವಂಥ ಒಂದು ಮನಸ್ಸಿಲ್ಲದ, ದೃಷ್ಟಿ ಇಲ್ಲದ, ತತ್ವನಿಷ್ಠೆ ಇಲ್ಲದಂಥ ಒಬ್ಬ ವ್ಯಕ್ತಿಗೆ ಆ ಮುಕ್ತಿಕಾಂತೆಯ ಒಂದು ಸುಖ ಸಿಗಬಹುದೇನಪ್ಪ, ಸಿಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಮುದವಲರುವ ಭಾವವನರಿದನನುಭವಿಸದೆ ಯದವಿ ಕರುಣ ಬಂಧವೆಸಗದೆ ಸದಮಲ ಶಂಭುಲಿಂಗದ ಕೃಪೆ ಒಡೆಯದೆ ಹೃದಯಗಲದೊಂದೊಡಗೂಡಿದೆ ಅಂತ ಹೇಳ್ತಾರೆ. ಅಂದ್ರೆ ಆನಂದ ಹೊರಳಿ ಉಕ್ಕೇರಿಸುವಂಥ ಭಾವರಸ ಅಂತ. ಇದು ಯಾವಾಗ ಆಕ್ಕತಿ ಅಂತಂದ್ರೆ, ನಾವು ಏಕಾಗ್ರ ಚಿತ್ತದಿಂದ ಧ್ಯಾನ ಮಾಡ್ತಾ ಕುಳಿತಾಗ ನಮ್ಮ ಮನಸ್ಸು ಏಕಾಗ್ರತೆಗೊಂಡಾಗ ಆಗತಕ್ಕಂಥ ಒಂದು ಆನಂದ ಇದು. ಇದನ್ನು ಅನುಭವಿಸಿದ, ಈ ಒಂದು ಸುಖವನ್ನು ಅನುಭವಿಸಿದನ ಮತ್ತು ಸಮಯಕ್ಕೆ ತಕ್ಕಂಗ ಇಂದ್ರಿಯಗಳ ನಿಗ್ರಹ ಮಾಡ್ದ ಇದ್ರ ಪರಿಶುದ್ಧ ಪರಿಪೂರ್ಣ ಆಗಿರ್ತಕ್ಕಂಥ ಪರಮಾತ್ಮನ ಕೃಪೆಯನ್ನು ಪಡೆಯದೇ ಇದ್ರೆ ಅಂಥವ ಎಂದೆಂದೂ ಮುಕ್ತಿಯನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಈ ಒಂದು ಮುಕ್ತಿಯನ್ನು ನಾವು ಪಡಿಬೇಕಾದ್ರೆ ನಮಗೆ ಮುಖ್ಯವಾಗಿ ಏನು ಬೇಕು ಅಂತಂದ್ರೆ ಮನೋನಿಗ್ರಹ ಅಂತಕ್ಕಂಥದ್ದು ಬೇಕು. ಆ ಮನಸ್ಸನ್ನು ಕಟ್ಟಿ ಹಾಕೋದು ಭಾಳ ಕಷ್ಟ ಐತಿ. ಅದಕ್ಕೆ ಇವೆಲ್ಲ ಸದ್ಗುಣಗಳನ್ನು ನಾವು ನೀವು ಎಲ್ಲ ಅಳವಡಿಸ್ಕೊಂಡ ನಾವು ನಮ್ಮ ಒಂದು ಈ ಪ್ರಾಪಂಚಿಕ ಜೀವನದೊಳಗೆ ಪಾರಮಾರ್ಥದ ಕಡೆಗೆ ಸಾಗೋಣ ಅಂತ ಹೇಳ್ತಾ ಇವತ್ತಿನ ಒಂದು ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.